ಶಿವಮೊಗ್ಗ ನಗರ ಉತ್ತರ ಮತ್ತು ದಕ್ಷಿಣ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಇಂದು ಸಭೆಯನ್ನ ನಡೆಸಲಾಯಿತು.
ಕಾರ್ಯಕರ್ತರ ಸಭೆಯನ್ನು ಉದ್ದೇಶಿಸಿ
ಕ್ಷೇತ್ರದ ನಮ್ಮ ನಿಮ್ಮೆಲ್ಲರ ನಾಯಕರು, ಅಲ್ಪಸಂಖ್ಯಾತ ಘಟಕದ ಜಿಲ್ಲಾಧ್ಯಕ್ಷರಂತ ಮುದ್ದು ಅವರೇ, SC ಘಟಕದ ಅಧ್ಯಕ್ಷರಂತ ಶಿವ, NSA ಘಟಕದ ಅಧ್ಯಕ್ಷರು ಸ್ನೇಹಿತರು, ಏನು ಇವತ್ತು ಈ ಒಂದು ST ಘಟಕದ ಅಧ್ಯಕ್ಷರಂತ ಶ್ರೀಯುತ ಶ್ರೀಧರ್ ಅವರೇ, ಮುಖಂಡರುಗಳೇ ಸೇರಿಸಿ ವಿಧಾನಸಭಾ 5ನೇ ವಿಧಾನಸಭಾ ಕ್ಷೇತ್ರದ ಇವತ್ತು ಸಭೆ ನಡೀತಾ ಇದೆ. ಚುನಾವಣೆ ಮಾಡೋದು ಇಲ್ಲಿ ಅಕ್ಕಪಕ್ಕದ ಕ್ಷೇತ್ರಗಳನ್ನು ಸೇರಿಸ್ಕೊಂಡು ಇದಕ್ಕೆ ಇನ್ನೂ ಸ್ವಲ್ಪ 35 ಇದ್ದಿದ್ದನ್ನ ಕನಿಷ್ಠ ಒಂದು 55 ವಾರ್ಡನ್ನಾದ್ರು ಮಾಡಬೇಕು ಅನ್ನೋದು ನಮ್ಮ ಅಭಿಪ್ರಾಯ ಆಗಿತ್ತು ಎಲ್ಲರೂ ಕೇಳಿ. ನಾವು ಅವರಿಂದ ತಗೊಳ್ಳೋಣ. ಇವತ್ತು ಶಿಕ್ಷಣ ಇಲಾಖೆಯನ್ನ ಸಚಿವರು ತಗೊಂಡ ಮೇಲೆ ನಾವು ಏನಪ್ಪ ಇಷ್ಟು ದೊಡ್ಡ ಖಾತೆ ನಮ್ಮ ಅಭ್ಯರ್ಥಿ ಇಲ್ಲದೆ ಇರೋಂಥ ಕೆಲಸ ಆಗಿದೆ. ಯಾರದೇ.
ಸಾರಿ, ಜಿಲ್ಲಾಧ್ಯಕ್ಷರೇ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಮ್ಮ ಸರ್ಕಾರ ಬಂದ ಮೇಲೆ ಒಂದು ವರ್ಷ ಅಭಿವೃದ್ಧಿ ಸ್ವಲ್ಪ ಕುಂಠಿತ ಅಂತೇಳಿ ಹೊರಗಡೆ ಮಾಧ್ಯಮದಲ್ಲಿರ್ಬೋದು, ವಿರೋಧ ಪಕ್ಷದವ್ರು ಹೇಳೋದು ಸಹಜವಾಗಿ ಹೇಳ್ತಾರೆ. ಆದರೆ ಒಂದು ತಿಳ್ಕೊಳ್ಬೇಕಾಗತ್ತೆ, ನಾನು ಕೂಡ ಪದೇ ಪದೇ ಮಾಧ್ಯಮದಲ್ಲೂ ಕೂಡ ನಾನು ಹೇಳ್ತಾ ಇದ್ದೀನಿ, ಸುಮಾರು 37ರಿಂದ 42 ಸಾವಿರ ಕೋಟಿ ಹಿಂದಿನ ಸರ್ಕಾರದವ್ರು ಸಾಲ ತೀರಿಸೋದಾಯಿತು. ಅದ್ರ ಜೊತೆಗೆ ಫಸ್ಟ್ ಮೊದಲನೇ ವರ್ಷ ಸುಮಾರು 38,000 ಕೋಟಿ ಈ ಗ್ಯಾರಂಟಿಗಳಿಗೆ ಕೊಟ್ಟಿರೋದು. ಇವತ್ತು ಸುಮಾರು 50 ಕಷ್ಟ ಆಗ್ತದೆ ಅದೊಂದು. ಆದರೆ ನಾವು ಕೆಲಸ ಮಾಡಬೇಕು ಅಂದರೆ ಯಾವಾಗಲೂ.